ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಮಲ್ಲಮ್ಮನ ಬೆಳವಡಿ ಗ್ರಾಮಸ್ಥರಿಂದ ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರಿಗೆ ವಿಶ್ವದಲ್ಲಿ ಪ್ರಪ್ರಥಮ ಮಹಿಳಾ ಸೈನ್ಯ ಕಟ್ಟಿದ ವೀರರಾಣಿ ಬೆಳವಡಿ ಮಲ್ಲಮ್ಮಳ ಪ್ರಾಧಿಕಾರಕ್ಕೆ ಆಗ್ರಹ. ವೀರರಾಣಿ ಮಲ್ಲಮ್ಮಳ ಪ್ರಾಧಿಕಾರ ಮಾಡಬೇಕೆಂದು 8 ವರ್ಷಗಳಿಂದ ಸತತವಾಗಿ ಹೋರಾಟಗಳು ನಡೆದು ಬಂದಿರುತ್ತವೆ. ಸರ್ಕಾರದ ಪ್ರಸ್ತಾವನೆಯ ಹಂತದಲ್ಲಿರುವ ಬೆಳವಡಿಯ ಪ್ರಾಧಿಕಾರವು ಇನ್ನೂ ಘೋಷಣೆಯಾಗಿಲ್ಲ. ಆ ಕಾರಣದಿಂದ ಬೆಳವಡಿಯ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಶಾಸಕರಾದ ಶ್ರೀ ಮಹಾಂತೇಶ್ ಕೌಜಲಗಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಆಗಸ್ಟ್ 18ರಂದು ವೀರರಾಣಿ ಬೆಳವಡಿ ಮಲ್ಲಮ್ಮಳ ವರ್ಧಂತಿ ಉತ್ಸವವಿದ್ದು, ಮಲ್ಲಮ್ಮಳ ಜನ್ಮದಿನದೊಳಗಾಗಿ ಪ್ರಾಧಿಕಾರ ಘೋಷಣೆಯಾಗಬೇಕೆಂದು ಗ್ರಾಮಸ್ಥರು ಶಾಸಕರಲ್ಲಿ ಮನವಿ ಮಾಡಿ ಮನವಿ ಪತ್ರವನ್ನ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚಂದ್ರಶೇಖರಯ್ಯ ಕಾರಿಮನಿ, ಸಾಮಾಜಿಕ ಕಾರ್ಯಕರ್ತ ಪ್ರಕಾಶ್ ಹುಂಬಿ, ಎಫ್ಎಸ್ ಕಡ್ಕೋಳ್, ಬಸಯ್ಯ ಸ್ವಾಮಿಗಳು, ವಿರಕ್ತ ಮಠ, ಬಿಜಿ ದೇಗಾವಿ, ಎನ್ಎಂ ಕರಿಕಟ್ಟಿ, ರಾಚಯ್ಯ ಸ್ವಾಮಿಗಳು, ರೊಟ್ಟೈನವರ್, ಪ್ರಕಾಶ್ ಕಾರಿಮನಿ, ಡಿವೈ ಗರ್ಗದ್, ಶಂಕರ್ ಪರಮ್ನಾಯ್ಕರ್, ಮಹಾಂತೇಶ್ ಎಸ್ ಕರಿಕಟ್ಟಿ, ಮಲ್ಲಿಕಾರ್ಜುನ್ ಹುಂಬಿ, ಶ್ರೀಮತಿ ಸವಿತಾ ಪಾಟೀಲ್, ವಿಶ್ವನಾಥ್ ಕರಿಕಟ್ಟಿ, ಬಸವರಾಜ್ ನರೇಗಲ್, ಈರಣ್ಣ ತುರಾಯಿ, ವಿಠಲ್ ಪಿಶೆ, ಪ್ರಕಾಶ್ ಬಳಗಾರ್, ಹನುಮಂತ್ ಕಕ್ಕೈನವರ್, ಯಾಸೀನ್ ಕಿತ್ತೂರ್, ನಾಗಪ್ಪ ಕಿರ್ಕ್ಸಾಲಿ, ವೀರರಾಣಿ ಬೆಳವಡಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ತಾಯಂದಿರು ಪಿಂಟು ಗುಡ್ಡದ ಮಠ, ಸಂಗ್ರೇಶ್ ಕೊಪ್ಪ, ಈಶ್ವರ್ ಪೂಜೆ, ರಂಜಾನ್ ನದಾಫ್, ಮನು ತುರಾಯಿ, ಶ್ರೀಶೈಲ್ ಎಳ್ಳೂರ್, ಸಂಗಯ್ಯ ಚಚಡಿ, ಚಂಬಯ್ಯ ರೇವಯ್ಯನವರ್, ಮಂಜುನಾಥ್ ಕನ್ನಪ್ಪನವರ್, ಸೈಯದ್ ರಾಜು ಬಿಸ್ನಳ್ಳಿ, ಫಕೀರ್ ಉಳ್ಳಿಗೇರಿ, 100ಕ್ಕೂ ಹೆಚ್ಚು ಗ್ರಾಮಸ್ಥರಿಂದ ಮನವಿಯನ್ನ ಸಲ್ಲಿಸಲಾಯಿತು.
ಬೆಳವಡಿ ಗ್ರಾಮದ ಎಲ್ಲರೂ ಹಿರಿಯರು ಕೂತ್ಕೊಂಡು ಇವತ್ತು ವೀರರಾಣಿ ಬೆಳವಡಿ ಮಲ್ಲಮ್ಮನ ಒಂದು ಪ್ರತಿಷ್ಠಾನವನ್ನು ಪ್ರಾಧಿಕಾರ ರಚನೆ ಮಾಡಬೇಕು ಅಂತ ಹೇಳಿ ಇವತ್ತು ತಾವೆಲ್ಲ ವಿನಂತಿಯನ್ನು ಮಾಡಲಿಕ್ಕೆ ಬಂದಿದ್ದೀರಿ. ಈ ದೇಶದಲ್ಲಿ ಮೊದಲೇ ಒಂದು ಮಹಿಳೆಯರ ಒಂದು ಸೈನ್ಯ ಕಟ್ಟುವ ಮೂಲಕ ಮಹಿಳೆಯರಿಗೆ ವೀರರಾಣಿ ಬೆಳವಡಿ ಮಲ್ಲಮ್ಮ ಮಾದರಿಯಾಗಿದ್ದರು. ಬಹುಶಃ ಇದೇನು ಮನವಿ ಮೊದಲೇ ಬಾರಿ ಏನು ಕೊಟ್ಟದ್ದಲ್ಲ, ಅನೇಕ ಬಾರಿ ಈಗಾಗಲೇ ಮನವಿಯನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಅದರ ಜೊತೆಗೆ ಈ ಭಾಗದ ಎಲ್ಲ ರಾಜಕೀಯ ಹಿರಿಯರು ಕೂಡಿಕೊಂಡು ಇದೊಂದು ಪ್ರಾಧಿಕಾರವನ್ನು ಮಾಡಬೇಕು ಅಂತೇಳಿ ಹಿಂದಿನ ಸರ್ಕಾರ ಆಗಲಿ ಇವತ್ತಿನ ಸರ್ಕಾರಕ್ಕೆ ಸಹಿತ ಮನವಿಯನ್ನು ಮಾಡಿದ್ದಿದೆ. ಇವತ್ತೇನು ತಾವು ತಂದಿದ್ರಿ, ಈಗಾಗಲೇ ಸರ್ಕಾರದವರು ಸಹಿತ ವರದಿಯನ್ನು ತರಿಸ್ಕೊಂಡಿದ್ದರು. ಏನ ಬೆಳವಡಿ ಮಲ್ಲಮ್ಮನ ಒಂದು ಪ್ರಾಧಿಕಾರ ರಚನೆ ಕುರಿತು. ಅದನ್ನು ನಾನು ಹೆಂಗಾದರೂ ಅಧಿವೇಶನ ನಡೀತಾ ಇದೆ, ಆ ಒಂದು ಸಂದರ್ಭದಲ್ಲಿ ಹೋದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟಂಥ ಸಚಿವರ ಜೊತೆ ಚರ್ಚೆಯನ್ನು ಮಾಡಿ ಇವತ್ತು ಇದರ ಒಂದು ಪ್ರಾಧಿಕಾರ ಮಾಡಬೇಕು ಅಂಥೇಳಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರುವ ಮೂಲಕ ಆ ಪ್ರಾಧಿಕಾರ ಮಾಡುವ ಒಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.
ಹಾಗೂ ಜನಸೇವಕರು, ಅವರಿವರೇನಾದ ಜನಪ್ರತಿನಿಧಿಗಳು ಎಲ್ಲರೂ ಕೂಡಿಕೊಂಡು ಹೋರಾಟವನ್ನು ಮಾಡಿದ್ದು ಇರುತ್ತದೆ. ಅದರ ಜೊತೆಗೆ ನಮ್ಮ ಬೈಲಹೊಂಗಲದ ಸಾಕಷ್ಟು ಹೋರಾಟಗಾರರು, ಜನಪ್ರತಿನಿಧಿಗಳು, ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡಿಕೊಂಡು ಹಿಂದಿನ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟರು, ಹೋರಾಟಗಳನ್ನು ಮಾಡಿದರು. ಆದರೂ ಸಹಿತ ನಮ್ಮ ಪ್ರಾಧಿಕಾರ ಘೋಷಣೆಯಾಗುವುದು ಬಾಕಿ ಉಳಿಯಿತು. ಒಂದು ಖೇದಕರ ಸಂಗತಿ ಅಂದರೆ ರಾಣಿ ಚೆನ್ನಮ್ಮನ ಪ್ರಾಧಿಕಾರ ಇರ್ಬೋದು ಹಾಗೂ ನಮ್ಮ ಸ್ವತಂತ್ರ ಸೇನಾನಿ ಶೂರ ಸಂಗೊಳ್ಳಿ ರಾಯಣ್ಣನವರ ಪ್ರಾಧಿಕಾರ ಇರ್ಬೋದು, ಯಾರೂ ಹೋರಾಟಗಳನ್ನು ಮಾಡಿಲ್ಲ. ಸರ್ಕಾರ ಗಣನೆಗೆ ತೆಗೆದುಕೊಂಡು ಆ ಪ್ರಾಧಿಕಾರವನ್ನು ರಚನೆ ಮಾಡಿತು. ಆದ್ರೆ ಏಕ ನಾವು ಗಂಟು ಬಿದ್ದರೂ ಪ್ರಾಧಿಕಾರ ಆಗಿಲ್ಲ. ಈಗ ತಾನೇ ನಮ್ಮ ಶಾಸಕರು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಪ್ರಾಧಿಕಾರ ಆಗಬೇಕಂತಕ್ಕಂಥ ಪ್ರಸ್ತಾವನೆಯನ್ನು ತೊಗೊಂಬಂದಿದ್ರು. ಆ ಪ್ರಸ್ತಾವನೆ ಇಲ್ಲಿಗೆ ಬಂದು ಎಲ್ಲ ಎನ್ಕ್ವೈರಿ ಆಗಿ ಆ ಒಂದು ಪ್ರಾಧಿಕಾರಕ್ಕೆ ಏನೇನು ದಾಖಲಾತಿ ಬೇಕು ನಾವೆಲ್ಲ ಕೂಡಿ ಕೊಟ್ಟಿವಿ. ಶಾಸಕರ ಮುಖಾಂತರ, ತಹಸೀಲ್ದಾರು, AC ಸಾಹೇಬ್ರ ಮುಖಾಂತರ ಜಿಲ್ಲಾ ಅಧಿಕಾರಿಗಳವರ ಕಚೇರಿಗೆ ಹೋದದ್ದು ನಮಗೆ ಗೊತ್ತಿದೆ. ಆದ್ರೆ ಮುಂದೆ ಏನಾಯಿತು ಅನ್ನೋದು ಗೊತ್ತಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಈಗಾಗಲೇ ಇನ್ನು 15ನೇ ತಾರೀಕಿನಿಂದ ಒಂದು ವಿಧಾನಸಭೆಯ ಅಧಿವೇಶನ ಪ್ರಾರಂಭಗೊಳ್ತಾ ಇದೆ. ಆ ಅಧಿವೇಶನದಲ್ಲಿ ಮಾನ್ಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳು ಮಂತ್ರಿಮಂಡಲದ ಮೇಲೆ ಒಂದು ಒತ್ತಡವನ್ನು ತಂದು ನಮ್ಮ ಮುಂಬರುವ ಆಗಸ್ಟ್ 18ರಂದು ನಾಡತಾಯಿ ವೀರರಾಣಿ ಬೆಳವಡಿ ಮಲ್ಲಮ್ಮಳ ವರ್ಧಂತಿ ಉತ್ಸವ ಇದ್ದು, ಆ ಉತ್ಸವದೊಳಗಾಗಿ ಒಂದು ಪ್ರಾಧಿಕಾರ ಘೋಷಣೆಯಾದರೆ ನಮಗೆ ಅಷ್ಟು ಸಂತೋಷ, ಭಾಳಷ್ಟು ಸಂತೋಷವಾಗಲಿದೆ. ಅದಕ್ಕೆ ದಯವಿಟ್ಟು ಮಾನ್ಯರು ಈ ಪ್ರಾಧಿಕಾರದ ಒಂದು ಘೋಷಣೆಯನ್ನು ಮಾಡಿಸಬೇಕಂತೇಳಿ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ.